ಹಾಯ್ ಗುರು, ಎಲ್ರಿಗೂ ನಮಸ್ಕಾರ. Kannada ಗೊತ್ತಾ?
ನೀವು ಮಾತಾಡಿದ್ದು ನನಗೆ ಅರ್ಥ ಆಯಿತು.
ಹಾ ಹಾ
ಲೇಕಿನ್ ನನಗೂ ವಾಪಸ್ ಬರಲ್ಲ.
ಮಾತಾಡಕ್ ಬರಲ್ಲ. ಸೂಪರ್ ಸರ್, ಇಷ್ಟು ಮಾತಾಡ್ತೀರಾ ಸರ್. ಹಾಯ್ ಗುರು, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿರೋದು ಕೇರಳದ ಕಣ್ಣೂರು ಡಿಸ್ಟಿಕ್ನ ಕುಳಿಯನ್ ಮಲೈ ಅಂತ ಹೇಳ್ಬಿಟ್ಟು ಈ ವಿಲೇಜ್ ನೇಮು. ಇಲ್ಲಿ ಬಂದಿದ್ವಿ. ನಮ್ಮ ಫ್ರೆಂಡ್ ಅವರು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಕರೆದಿದ್ರು. ಸೊ ನಾವು ನೋಡೋಣ ಹೆಂಗಿರುತ್ತೆ ಕ್ಯೂರಿಯಾಸಿಟಿ, ಅಲ್ಲಿ ಹೆಂಗ್ ಜನ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಕೇರಳಕ್ಕೆ ವಿಸಿಟ್ ಮಾಡಿರೋದು. ಬಟ್ ಚೆನ್ನಾಗಿದೆ. ಇಲ್ಲಿ ಮನೆಗಳು ಹೆಂಗಿದೆ ಅಂದ್ರೆ ನಮ್ಮೂರ್ ಕಡೆ ಜಮೀನ್ ಹತ್ರ ಇರುತ್ತೆ ನೋಡಿ, ಅಲ್ಲೊಂದ್ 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 ಅಲ್ಲೊಂದು. ಸೊ ಆ ತರ ಇರುತ್ತೆ. ಒನ್ ಲೈಕ್ 500 ಮೀಟರ್ಗೆ ಒಂದು, 600 ಮೀಟರ್ಗೆ ಒಂದು. ಮತ್ತೆ ಅದು ಹೆಂಗಂದ್ರೆ ಇಲ್ಲಿದೆಯಲ್ಲ ಈ ರೋಡು, ಈ ರೋಡ್ ಅಲ್ಲಿ ಎಲ್ಲೂ ಮನೆಗಳಿಲ್ಲ. ಹೆಂಗಿದೆ ಅಂದ್ರೆ ಮೇಲ್ಮೇಲೆ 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 ಇದೆ. ಇವಾಗ ಇಲ್ಲಿ ತೋರಿಸ್ತೀನಿ. ಇವಾಗ ಅಲ್ಲಿ ಬಾಳೆ ತೋಟ ಕಾಣುತ್ತಲ್ಲ, ಅದ್ರ ಮೇಲೆ ಹೋದ್ರೆ ಒಂದ್ ಮನೆ ಇದೆ. ಆಮೇಲೆ ಮತ್ತೆ ಅದ್ರ ಮೇಲೆ ಹೋದ್ರೆ ಇನ್ನೊಂದ್, ಅದ್ರ ಮೇಲೆ ಹೋದ್ರೆ ಮತ್ತೆ ಇನ್ನೊಂದ್ ಮನೆ ಕಾಣಿಸುತ್ತೆ. ಹಂಗೆ ಮೇಲೆ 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 ಮನೆಗಳಿದೆ. ಇಲ್ಲಿ ಒಂದೇ ಹತ್ರ ಮನೆನೇ ಇಲ್ಲ. ಅದು ಹೆಂಗಂದ್ರೆ ಅಲ್ಲಿ ಮೇಲೆ ಮೇಲೆ ಇದ್ರೂನು ಒಂದತ್ರನೇ ಇಲ್ಲ. ಅದು 500 ಮೀಟರ್ಗೊಂದು, 600 ಮೀಟರ್ಗೊಂದು ಒಂದೊಂದೊಂದೊಂದ್ ಮನೆ ಇದೆ. ಆಮೇಲೆ ಇವ್ರದ್ದು ಜೀವನ ಹೆಂಗಂದ್ರೆ ಇಲ್ಲಿ ಹಿಂದೆ ಕಾಣಿಸ್ತಿದೆ ನೋಡಿ, ಅಲ್ಲೇ ನಿಂತ್ಕೊಂಡಿದೀನಿ. ರಬ್ಬರ್ ಗಿಡ ಅಂತ ಹೇಳ್ಬಿಟ್ಟು ಕೇರಳ ಗಾಡಿ. ಓಕೆ, ಇಲ್ಲಿ ರಬ್ಬರ್ ಗಿಡ ಇಲ್ಲಿ ಕಾಣಿಸ್ತಿದೆಯಲ್ಲ ರಬ್ಬರ್ ಗಿಡ, ಇದನ್ನ ಮಾರ್ನಿಂಗ್ ಎದ್ಬಿಟ್ಟು ಅವರು ಇದು ಹಾಲ್ ತರ ಬರುತ್ತೆ ರಬ್ಬರ್ದು, ಅದನ್ನ ಕೀಳ್ಬಿಟ್ಟು ಒಂದ್ ಇದ್ರಲ್ಲಿ ಹಾಕ್ತಾರಂತೆ, ಒಂದು ಪುಟ್ಟಿಯಲ್ಲಿ. ಇಲ್ಲಿ ಹೇಳಿದ್ನಲ್ಲ ನಾನು ಮನೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಬನ್ನಿ ಮನೆ ತೋರಿಸ್ತೀನಿ. ಎಷ್ಟು ದೂರಕ್ಕೆ ಒಂದೊಂದ್ ಮನೆ ಇದೆ. ಸಿ, ಇದು ಒಂದಿದೆ ಮನೆ ದಾರಿ ಹತ್ರ, ಅಂದ್ರೆ ಇದೇ ನಿಯರ್ ಇಲ್ಲಿ ನಾನ್ ನೋಡಿರೋದು ದಾರಿ ಹತ್ರ ಇರೋದಂದ್ರೆ ಸಿ ಇದು ರೋಡು, ಆಮೇಲೆ ಇಲ್ಲಿ ಮನೆ ಇದೆ. ಬನ್ನಿ ತೋರಿಸ್ತೀನಿ ಆಮೇಲೆ ಮನೆ ಹೆಂಗ್ ಹೆಂಗಿದೆ ಮೇಲ್ಗಡೆ ಅಂತ ಹೇಳ್ಬಿಟ್ಟು. ಸಿ ಅಲ್ಲೊಂದ್ ಮನೆ ಇದೆ. ಆಮೇಲೆ ನಾವು ಹೋಗ್ತಿರೋ ಮನೆ ತೋರಿಸ್ತೀನಿ. ಹಾ ಸರ್, ನಾವು ಬಂದಿರೋ ಮನೆಯವರು. ಹಾ ಕಮ್ ಕಮ್, ಏನಕ್ಕೆ ಕರೀತಿದ್ದಾರೆ? ನಾವು ಇಲ್ಲೇ ಹೋಗಿರೋದು. ಸಿ ಇಲ್ಲೊಂದ್ ಮನೆ ಇದೆ. ನಮ್ ಪರಿಚಯ ಇರೋರು ಕಾರ್ ಹತ್ಕೊಂಡು ಎಲ್ಲಿಗೆ ಹೋಗ್ತಿದ್ದಾರೆ, ಕಮ್ಮಿಂಗ್ ಅಂತಿದ್ದಾರೆ. ಬನ್ನಿ ನೋಡೋಣ ಏನ್ ಕರಿತಿದ್ದಾರೆ. Sir, where you are going? I am showing your that house. You sit ನಾ, ಬನ್ನಿ. Where sir? This car? Okay okay.
Okay, ಬನ್ನಿ ಮನೆ ಸರ್ ಮನೆ ತೋರಿಸ್ತೀನಿ ಅಂತ ಹೋದೆ, ಬಟ್ ಕಾರಲ್ಲಿ ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದಾರೆ. ಅದನ್ನೇ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಎಲ್ಲಿ ಅಂತ ಹೇಳ್ಬಿಟ್ಟು. ಇವ್ರು ಬಂದ್ಬಿಟ್ಟು ಎಕ್ಸ್ಪರ್ಟ್ ಡ್ರೈವರ್. ಇಲ್ಲಿ ಡ್ರೈವ್ ಮಾಡ್ಬೇಕಂದ್ರೆ ಎಕ್ಸ್ಪರ್ಟ್ ಆಗೇ ಇರ್ಬೇಕು. No, we went there only sir. That rubber plants is there, no? Yeah, near by only. ಹಾ, you told no that thing only. I ನಿನ್ನೆ ಇದೇ ಕಾರಲ್ಲಿ ಹೋಗಿ ಸುತ್ತಾಡ್ಕೊಂಡ್ ಬಂದಿದ್ದು, ಬಟ್ ವಿಡಿಯೋ ಮಾಡತ್ಲೆ ಫುಲ್ ಟೈರ್ಡ್ ಆಗಿ ಹೋಗ್ಬಿಟ್ಟಿದ್ವಿ. ಕಿವಿ ಎಲ್ಲ ಬ್ಲಾಕ್ ಹೋಗ್ಬಿಟ್ಟಿದ್ದು, ಏರ್ಗೆ ಚೇಂಜ್ ಆಗಿತ್ತಲ್ಲ ಅದಕ್ಕೆ. ಸಿ, ಇನ್ನು ಕಿವಿ ತೋರಿಸ್ತಿದ್ದಾರೆ ಇಲ್ಲೊಬ್ರು. ಇವತ್ತು ಆಗ್ಬೋದೇನೋ, ಇವಾಗ ಫ್ರೆಶ್ ಆಗಿ ಎದ್ದಿದೀವಲ್ಲ, ಸೊ ಅದಕ್ಕೆ ಕಾಣಿಸ್ತಿಲ್ಲ. ಆಮೇಲೆ ಏರ್ಗೆ ಗೊತ್ತಾಗುತ್ತೆ. ಹಾ sir,
You can see both sides from both sides.
this main road, no sir?
This is a season for leaves. See, there is no leaves now right now.
ಹಾ, yeah,
It's, next one.
that season now, the season is not there sir.
No, now it's less only because there is no leaves. It's going out. Then after 1 month it will come up.
Okay.
Then
It's Ugadi time.
Now sir, that milk it will come less or less only?
now less only. Now less only.
ತರ ಮನೆ ಇದೆ. ಸಿ, ಇಲ್ಲೊಂದಿದೆ. ಯಾ, ಬಟ್ ಮನೆ ಮಾತ್ರ ಸಖತ್ತಾಗಿದೆ ಗುರು ಇಲ್ಲಿ ಮನೆ. ನಾವೆಲ್ಲ ಊರ್ ಕಡೆ ಹೊಲ್ ಕಡೆ ಆದ್ರೆ ಶೆಡ್ ಹಾಕ್ತಿವಿ, ಇವ್ರ ಕಡೆ 4 ಲಕ್ಷ ರೂಪಾಯಿ ಮನೆ ಕಟ್ಸ್ತಾರೆ, 45 ಲಕ್ಷ ರೂಪಾಯಿ. ಮತ್ತೆ ಮನೆಗೊಂದ್ ಕಾರ್ ಫಿಕ್ಸ್. ಇದು ವಿಲೇಜ್, ನಾವ್ ಬಂದಿರೋದು ವಿಲೇಜ್, ಆದ್ರೂ ಮನೆಗೊಂದ್ car fix. Until fifth leave.
No.
Normally Kerala will give one six sorry, one week, no sir, 6 days leave, 10 days. Then now she is not getting.
Yes,
<laughs> Spell your name also, then how we can village name. What all are tree will grow, sir, here, like in land?
everything.
Everything means main focus on.
No, not like fruits.
Huh?
Some normal jackfruit and all.
Huh.
Mangoes are there.
Okay.
Like kiwi.
Huh.
The
Hmm. And that apple, sorry, pineapple.
passion fruit, Pineapples are there.
Hmm.
Apples are not there.
Hmm.
The grapes are not there.
Huh.
That will not grow.
And vegetables, then how they
Vegetable for farming, for ourselves only, not for sale.
Huh. Oh, okay.
For sale, for
Okay. Here everybody they will make in their own land.
not everybody.
Huh?
Somebody is there.
Huh. Because I am not seeing here any vegetable shops. <laughs>
Shops are there, but nobody is planting.
Huh? Is there? Huh. That rubber thing, you know, sir?
I actually studied now. I don't know.
Uh-huh. Before you work, no, when you were in child that time.
My father is healthy only, now he will do.
Uh-huh. That time also, now also. <laughs>
Now brother is
Mm-hmm.
so
Daily they will cut, sir, that rubber plant.
No, alternative days.
Alternative days.
For same plant, alternative days, and we have more.
ಹಾಂ ಹಾಂ. Okay.
Kiwi, I think. ഇത് കഴിഞ്ഞിട്ട് പാലം കഴിഞ്ഞ് അവിടെ ഉണ്ട്. അവിടെ അത് ജസ്റ്റ് ക്രോസ് ചെയ്തിട്ട് നിൽക്കുന്നുണ്ട്, പാസ് ചെയ്തിട്ട്. വെണ്ണക്കടയിൽ വരുന്ന വഴിക്കാണ് വേണ്ടത്. ആ ഓക്കെ, അന്നേരം പറഞ്ഞു വരും, അത്രേ ഉള്ളൂ. റോഡിലിറങ്ങി. ആ ആ ഓക്കെ, ഞാൻ അവിടെ എത്തിയിട്ട് നോക്കാം. ആ okay okay okay.
Back side, sir. Can I go down? Yeah, go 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 go. ಹಾಂ, enough, sir. Oh, it will show front also. AI feature. This guy? Oh, this is your relative house, sir?
He is that blue color now.
ಹಾಂ ಹಾಂ.
He was our contractor for our home.
Okay okay okay.
Yeah. Correct.
Picnic they are going. Okay okay. Okay, we are giving our car to someone.
Malayalam അറിയത്തില്ലേ? ഇത് Malayalam ಅರ್ಥ ಆಗುತ್ತಿಲ್ಲ, ನನಗೆ ಅರ್ಥ Kannada ಗೊತ್ತಾಗುದು. ಹಾ,
Hi sir. Hello. Vishal ಅಂತ.
ಮറ്റೇ Kannada ಮറ്റೇ ಇದು ಚತ್ರಿಕಾಲ್ ಅದು ಮತ್ತೆ ಪಂಜಾಬಿಲ್ പോയി.
ಸರಿ ಸರಿ, Kannada ಗೊತ್ತಾ ನಿಮ್ಗೆ?
ನೀವು ಮಾತಾಡುದು ನನಗೆ ಅರ್ಥ ಆಯ್ತು, ಲೇಕಿನ್ ನನಗೂ ವಾಪಸ್ ಬರಲಿ.
ಹಾ ಹಾ. ಮಾತಾಡಕ್ ಬರಲ್ಲ. ಸೂಪರ್ ಸರ್, ಇಷ್ಟು ಮಾತಾಡ್ತೀರಾ.
See sir.
അത് കൊടുക്കാം.
കല്ലുവരും വെച്ചിട്ടില്ല.
എല്ലാം ഉണ്ട്. പല്ലൊക്കെ ഞാൻ പല്ല് തേച്ചിട്ടില്ലല്ലോ.
പുള്ളി ഒരാഴ്ച വലിയ വെച്ചിട്ടില്ല.
ഇത് അങ്ങ് എവിടെ?
ഇവര് ശരിക്കും സ്ഥലം എന്ന് പറയുന്നത് കൊപ്പളന്ന് പറയാം. കൊപ്പള അങ്ങ് സ്വന്തം അങ്ങ് പോവാം.
ബാംഗ്ലൂരിലെ ആൾക്കാർ ഇവിടെ ഉണ്ട്.
ಹಾ ಸರ್.
ഇത് മൈസൂർ കർണാടക.
അത് പറഞ്ഞിട്ട് ബാംഗ്ലൂരൊന്നും Kannada യും രണ്ടും രണ്ടാ. ബാംഗ്ലൂർ വന്ന ടീം കർണാടക അറിയത്തില്ല, അവരുടെ സംസ്ഥാനം അറിയത്തില്ല, സംസ്ഥാനമല്ല അവിടുത്തെ സ്ഥാനങ്ങളും അറിയത്തില്ല.
പരിപാടി എങ്ങോട്ടാണോ?
ഇത് ഉത്തരവാദിത്തം ജാമ്യാട്ടോ.
ആണോ?
ആ ഫുൾ ലെവലായി പോവും.
നീയാണോ? പോയില്ലോട്. ഇതെല്ലാം കൂടി ഇതിനകത്ത് കേറുവോ?
ಅಯ್ಯಯ್ಯೋ.
ഞാൻ ಬೇಕಾ?
ಎಣ್ಣೆ, alcohol. No, will not drink.
ആ, പിടുക്കെന്ന് പറഞ്ഞാൽ നാടനാ. ചില ഏരിയയില് പിടുക്ക്
No sir, ಬೇಡ ಸರ್.
ಸ್ವಲ್ಪ ಸ್ವಲ್ಪ മതി.
ನಾವು ಕುಡಿಯಲ್ಲ.
ഇല്ല,
ಹ್ಮ್.
ബ്ലോഗറാ, ബ്ലോഗ് ചെയ്തോണ്ട് നടക്കുക. നിങ്ങൾ പറയുന്നല്ലോ നാളെ പറയാ.
<laughs> Bye sir.
YouTube
Vishal MCB journey.
വേണ്ട, കൂട്ടരുത്. ഞാൻ നിങ്ങളെ സമയം കളഞ്ഞു കഴിഞ്ഞാൽ ഞങ്ങൾ പോയിട്ട് വരുമ്പോ രാത്രിയാ.
Sir,
അധികം ഒന്നോട് പുറകെ നിങ്ങൾ അഡ്രസ്സിന്റെ
you take, we will wait, no problem.
ഇല്ല, ഇന്നലെ പോലും കഴിച്ചില്ല.
No, you take, no, will wait sir.
കഴിക്കാൻ നമുക്ക് പ്രത്യേക കാരണം ഉണ്ടെങ്കിലായിരിക്കും നമ്മളെ കഴിക്കാൻ.
<laughs>
അതാണ് നിങ്ങൾ പേടിക്കണ്ട.
Hi.
സാറല്ലേ, എല്ലാം ഞാൻ അടിച്ചോളാം.
Happy Christmas.
നിങ്ങൾ അടിച്ചാൽ അത് ഓടുക, അവിടെ വഴിക്ക് കിടക്കും.
Exchanging car.
Water ബോട്ടിലുണ്ട്, വേണ്ട.
<laughs> Bye sir, bye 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 bye.
Yes.
<laughs> Now you coming and speaking. No, you will drink. I will drink. <laughs>
It's a very much friendship only.
Yeah, it is good, sir. See,
Here it is everybody is like that.
we don't know him, but he's speaking very well.
Maximum because of Thanni only.
<laughs> Because of Tani only.
പോണോ? നേരത്തെ പോണം, നേരത്തെ അല്ലേ?
Hi sir, good morning.
അത് ഇന്നാ കൊടുത്തപ്പോ അവിടെ തന്നുണ്ട്.
നിർത്ത് നിർത്ത്.
Okay sir, bye sir.
ആ പോയി.
No sir, we are going, bye.
എന്താ അയാള് കാണിക്കുന്നത്? അവിടെ നിർത്തിയാ പോരായിരുന്നു. ചാടിപ്പോവാനാ വലിയ പാടായിരിക്കും.
കുറച്ചുകൂടെ മുന്നോട്ടാക്കി.
കല്ല് നോക്ക്, കല്ല് നോക്ക്.
ഹാൻഡ് ബ്രേക്ക് ഇട്ടിട്ട് കാല് കൊടുത്തിട്ട്.
ഹാൻഡ് ബ്രേക്കിലാണ്.
ആ, കാല് കൊടുത്ത്, കാല് കൊടുത്ത്.
കല്ല് കല്ല് കല്ല്.
ನಮ್ಮ ಸ್ಪೆಕ್ಟ್ ಏನಾಗುತ್ತೆ ಇವತ್ತು? ಇದಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗುರು. ಅಲ್ಲಿವರೆಗೂ ಬಾಯ್ ಬಾಯ್ ಎಲ್ಲರಿಗೂ.